ಇತ್ತೀಚೆಗೆ ಒಂದು ಏನೋ ಒಂದು ಗೆಟ್ ಟುಗೆದರ್ ಮಾಡಿದ್ರಿ, ಅದೊಂದು ವಿಡಿಯೋ ನೋಡ್ತಿದ್ದೆ ನಾನು.
ಹ್ಞೂ ಹೌದು
ಎಲ್ಲ ಆರ್ಟಿಸ್ಟ್ಗಳನ್ನ ಕರೆದು ನಿಮ್ಮ ಜೊತೆ ಆತ್ಮೀಯರಾಗಿದ್ದವರೆಲ್ಲರೂ ಒಂದು ಬಳಗ ಸೇರಿಸಿದ್ರಿ ನೀವು.
ಹೌದು. ನೋ, ಅದು ಇನಾಗ್ರೇಷನ್. ನಾವು ನಮ್ಮ ಸಿ ಕೈ ಚಂದ್ರು ಅವ್ರು ಬಂದು ಇನಾಗ್ರೇ ಹೌದು ಹೌದು ಅವರೇ ಇನಾಗ್ರೇಟ್ ಮಾಡಿದ್ದು.
ಹಾಂ ಹ್ಞೂ ಹೌದು, ರಂಗಾಯಣ ರಘು ಅವರು. ಓಕೆ,
ಸೊ ಅವ್ರ ಜೊತೆ ಆರ್ಟಿಸ್ಟ್ ಆದಂಥ ಇಪ್ಪತ್ತೈದು ಜನನ ಮಾತ್ರ ಕರೆದಿದ್ದೆ.
ಬಳಗ. ಓಕೆ.
ಸೊ ನಾ ಹೀಗೆ ಮತ್ತು ಮತ್ತು ಕರೆದು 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 ಮಾಡೋಣ ಅಂತಿದ್ದೀನಿ.
ಹ್ಞೂ
ಯಾಕಂದರೆ ಅದಾದರೆ ನಾನು ಒಬ್ರೊಬ್ರನ್ನೂ ನೋಡ್ಬೋದು, ಮಾತಾಡ್ಸ್ಬೋದು, ನನ್ನ ಪ್ರೀತಿ ಹಂಚ್ಕೋಬೋದು.
ಹ್ಞೂ
ಇಲ್ಲಾಂದರೆ ತುಂಬ ಜನ ಬಂದರೆ ಬಂದಿದ್ರಾ ಅಂತಲೇ ಕ್ವಶನ್ ಮಾರ್ಕ್ ಆಗೋದು ನಂಗೆ ಇಷ್ಟ ಇಲ್ಲ. I want to meet them, speak to them.
ಸಾಮಾನ್ಯವಾಗಿ ಏನೇ ಒಂದು ಮಾಡಿದಾಗ ಒಂದು ಶೋ ಸ್ಟಾಪರ್ ಇರುತ್ತೆ.
ಹ್ಞೂ
ಲೈಕ್ ಈ ಅಡುಗೆ ಇಲ್ಲಿ ಸೂಪರ್ ಗುರು ಅಂತ ಒಂದು ಶೋ ಸ್ಟಾಪರ್ ಇರುತ್ತೆ.
ಹ್ಞೂ ಹ್ಞೂ
ಮೀ ಕಾಸಾದ ಶೋ ಸ್ಟಾಪರ್ ಏನು?
It depends ಅನ್ಸುತ್ತೆ, ಯಾಕಂದರೆ ಒಬ್ರೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ. ನುಚ್ಚಿನುಂಡೆ is something that ನಾನೇನು ಮಾಡ್ತೀನಿ ನಂಗೆ ತುಂಬ ಇಷ್ಟ.
ಹ್ಮ್
ಪುಳಿಯೋಗರೆ ನಂಗೆ ಇಷ್ಟ, ನಾನು ಮಾಡೋ ಬಿಸಿಬೇಳೆಭಾತ್ ಇಷ್ಟ ನನಗೆ ನನಗೆ ನನಗಿಷ್ಟ.
ಹ್ಮ್ ಹ್ಮ್
So tambuli tambuli is something that everybody love.
ಈ ಈಗ ನಾನೆಲ್ಲೋ ಯಲಹಂಕ ನ್ಯೂ ಟೌನ್ಲಿದ್ದೀನಿ, ನಿಮ್ಮ ಮೀ ಕಾಸ ಇಷ್ಟ ನನಗೆ,
ಹ್ಞೂ
ಹ್ಞೂ ಹ್ಞೂ ಹ್ಞೂ Yes yes, ಝೊಮ್ಯಾಟೊನಲ್ಲಿದೆ.
ಟೇಸ್ಟ್ ಮಾಡಬೇಕು, ಬರೋಕ್ಕಾಗಲ್ಲ, any parcel available? Okay. ಓ ಹೌದಾ?
ಆನ್ ಝೊಮ್ಯಾಟೊ.
ಸೊ ಜನ ಝೊಮ್ಯಾಟೊದಲ್ಲಿ ನಿಮ್ಮನ್ನು ಹುಡುಕ್ಬೋದು, ಮೀ ಕಾಸ ಅಂದರೆ ಆರ್ಡರ್ ಮಾಡ್ಬೋದು.
yes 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 yes
ಹೌದು ಹೌದು.
ಹಾಂ ಓಕೆ. ಅದ್ರಲ್ಲಿ ಎನಿ ರಿಸ್ಟ್ರಿಕ್ಷನ್ ಇಷ್ಟು ಪ್ಲೇಟು ಆ ಥರದ್ದೇನಾದ್ರು ಅಥವಾ ಏನು ಎನಿಥಿಂಗ್ ಆದರೂ ನೀವು ಕಳಿಸ್ತೀರಾ?
ಇಲ್ಲ ಇಲ್ಲ, they can order, they can order.
ಹಾಂ, ಅದಕ್ಕೆ ಆರ್ಡರ್. ಬಟ್ ಟೈಮ್ ಬ್ಯಾಂಡ್ ಅದೇ ಮಾರ್ನಿಂಗ್.
Time ಇಲ್ಲ ಇಲ್ಲ, ಮಾರ್ನಿಂಗ್ ಒಂದೊಂದು ಟೈಮ್ ಇದೆ, ಆ ಟೈಮ್ ಗೊತ್ತಾಗತ್ತೆ ಹೌದು. ಸೊ ಓಪನ್ ಆದರೆ ಎಷ್ಟೊತ್ತಿಗೆ, ಕ್ಲೋಸಿಂಗ್ ಟೈಮ್ ಎಷ್ಟೊತ್ತಿಗೆ ಅಂತ.
ಹಾಂ ಓಕೆ Okay.
In between that they can order.
so ಬೆಂಗಳೂರಿನ ಯಾವುದೇ ಜಾಗದಲ್ಲಿದ್ದರೂ ನಿಮ್ಮಿಂದ ಫುಡ್ ತರಿಸ್ಕೋಬೋದು.
ತರ್ಸ್ಕೋಬೋದು.
Is fantastic.
ಯಾ,
ಅದು ಯಾಕೆಂದರೆ ಎಲ್ಲರೂ ಆರ್ ಆರ್ ನಗರಕ್ಕೆ ಬಂದು ಅಲ್ಲೇ ವಿಸಿಟ್ ಮಾಡೋಕ್ಕಾಗದೆ ಹೋದರೆ ಟೈಮ್ ತುಂಬ ತೊಂದರೆ ಇರುತ್ತೆ.
ಇಲ್ಲ ಇಲ್ಲ, you can. Yes yes.
ಹಾಂ
ಒಂದೇನು ಗೊತ್ತಾ, ನನ್ನ ಪ್ರಕಾರ ಝೊಮ್ಯಾಟೊ ಒಂದು ಬಂದಾಗ ನಾವು ಏನಾಗಿದೆ ಗೊತ್ತಾ,
ಹಾಂ ಅಲ್ಲಿ ಫೀಲ್ ಕೊಡೋದು ಬೇರೆ
ಹ್ಞೂ
ಹಾಂ ನಾನು ಹೇಳೋದು ಹೌದು, ಝೊಮ್ಯಾಟೊ ಇದೆ, ಎಲ್ಲ ಇದೆ.
ಆ ಜಾಗ. ಹಾಂ ಹಾಂ
ನಾನು ಈಸಿಯಾಗಿ ಒಂದು ಫುಡ್ಡನ್ನು ಮನೆಗೆ ತರ್ಸ್ಕೊಂಡು ತಿನ್ನೋದಕ್ಕೆ ಅದು ಮಜಾ ಅಲ್ಲ ಆ್ಯಕ್ಚುಲಿ.
ಹಾಂ ಹಾಂ
ನೋ, ಒಂದು ವಿಧದಲ್ಲಿ ನಾನು I am happy. ಯಾಕೆಂದರೆ they have ordered the right thing from ಅಂತ ಖುಷಿ ಆಗುತ್ತೆ.
ಹಾಂ
ಯಾಕೆಂದರೆ ಈಗ ಎಲ್ಲ ಕಡೆ ನೋಡಿದ್ರೆ I C ಕೆಲವೊಂದು ಐಟಮ್ ಮಾತ್ರ ಎಲ್ಲ ಕಡೆನೂ ಚೆನ್ನಾಗಿ ಸೇಲ್ ಆಗ್ತಾ ಇರೋದು.
ಹ್ಞೂ
ಜನಕ್ಕೂ ಇದು ಅರ್ಥ ಆಗೋಗಿದೆ, ನಾವು ಇಂಥದ್ದು ಮಾಡಿದ್ರೆ ಮಾತ್ರ ಜನ ತಿಂತಾರೆ ಅಂತ. ಜನ ಈಗ ಒಂದು ಸ್ವಲ್ಪ ಬದಲಾದರೆ ಒಳ್ಳೇದು ಅಂತ ನನ್ನ ಕಡೆಯಿಂದ ಇದು ಚೂಸ್ ಮಾಡೋದನ್ನು ರೈಟ್ ಚೂಸ್ ಮಾಡಿ, ನಿಮಗೆ ಎನರ್ಜಿ ಬರೋವಂಥದ್ದನ್ನು ತಿನ್ನಿ, ನಿಮ್ಮ ಆರ್ಗನ್ಸ್ಗೆ ನೀವು ದಯವಿಟ್ಟು ಸಲ್ಯೂಟ್ ಹೊಡೀರಿ ಅಂತ ಕೇಳೋದಕ್ಕೆ ನಾನು ಆಸೆ ಪಡ್ತೀನಿ. ಯಾಕಂದರೆ ಪೊಟ್ಯಾಟೊ ತಿನ್ನಲೇಬಾರ್ದು.
ಯಪ್ಪ, ಅದಕ್ಕಿಂತ ಡೇಂಜರಸ್ ಪದಾರ್ಥ ಇನ್ನೊಂದಿಲ್ಲ.
ಹಾಂ, ಅದ್ರ ಚಿ ಹೌದು, ಚಿಪ್ಸು.
ಹೌದು.
ಈಗ ಏನು ಮಕ್ಕಳಿಗೆ, ಓ ನೀನು ಎಕ್ಸಾಮ್ ಪಾಸ್ ಮಾಡ್ಕೊಂಬಂದ್ಯಾ, ಸರಿ ತಗೋ ಚಿಪ್ಸ್ ಪ್ಯಾಕೆಟು, ಅದು ಟ್ರೀಟು ಅಥವಾ ಬ್ರೈಬ್ ಕೂಡ ಇಂಥದ್ದಾದರೆ ಇಷ್ಟಿದಾವೆ ಓಕೆ.
ಚಪಾತಿ.
ದೊಡ್ಡೋರು ಹೋಗ್ತಾ ಹೋಗ್ತಾ ನಾವು ಹಾಸ್ಪಿಟ್ಲಿಗೆ ಇಡೋಕ್ಕೆ ಅಂತಲೇ ದುಡಿಯೋ ಹಂಗೆ ಆಗೋಗುತ್ತೆ.
ಹ್ಞೂ
ದುಡ್ದಿದ್ದೀನಿ ಕಣಯ್ಯ, ನೀ ತೊಗೊಂಡು ಊರೂರು ಸುತ್ತು ಮಜಾ ಮಾಡು, ನಿಂಗೆ ಆರೋಗ್ಯ ಅನ್ನೋದು ಗಿಫ್ಟಾಗಿ ಕೊಟ್ಟಿದ್ದೀನಿ, that is wonderful.
ನಂಗೆ ನಿಜವಾಗ್ಲೂ
ಆ ಥಾಟ್ ಪ್ರೋಸೆಸ್ ಬರ್ಬೇಕು ಮಕ್ಳಿಗೆ. ನಾನು ಇಂಥದ್ದು ತಿನ್ನಬಾರ್ದು, ನಾನು ಇಂಥದ್ದು ತಿನ್ನಬೇಕು, ನಾ ಇಂಥದ್ದು ಮಾತ್ರ ಮುಟ್ಬೇಕು, ಇದು ನನ್ನ ಅಲ್ಲ ಇದು ಅನ್ನೋ ಆ ಪ್ರೈಡ್ ಬರಬೇಕು.
ಎಷ್ಟು ಮಜಾ ಅಂದರೆ ನನಗೆ ರೊನಾಲ್ಡೋ ಕೋಕನ್ನು ತೆಗೆದು ಪಕ್ಕಕ್ಕಿಡ್ತಾನೆ.
ಹೌದು,
ಒಂದು ಅವನಿಗೆ ಬೇಡ ಅನ್ನೋದು, ಇನ್ನೊಂದು ಸಮಾಜಕ್ಕೂ ಇದು ಬೇಡ ಅನ್ನೋದು, ಎರಡು ಥರದ್ದು.
ಹಾಂ, that's beautiful.
ಒಬ್ಬ ಸಾಮಾನ್ಯ ಮನುಷ್ಯ ತೆಗೆದಿಟ್ಟರೆ ಬೇರೆ, ಕೋಕನ್ನು ಪಕ್ಕಕ್ಕೆ ಎತ್ತಿಡ್ತಾನೆ, ಏನೂ ಹೇಳಿಲ್ಲ.
ಅಷ್ಟೇ. ಮಾರ್ಕೆಟ್ ಅಲ್ಲಾಡ್ ಮಾರ್ಕೆಟ್ ಅಲ್ಲಾಡೋಯ್ತು.
ಹ್ಞೂ,
ಅಲ್ಲ, ಮಾರ್ಕೆಟ್ ಅಲ್ಲಾಡುವಾಯಿತು ಹೌದು, ಆದರೆ ನಿಜವಾಗ್ಲೂ ಕೋಕನ್ನು ಅಥವಾ ಇನ್ನೊಂದು ಯಾವುದೇ ವಸ್ತುಗಳನ್ನು, ಅಂದರೆ ಆ ಥರದ ಇದನ್ನು
ಹೌದು, ಕರೆಕ್ಟ್. ಸೆಲೆಬ್ರಿಟಿಗಳು ಅದನ್ನು ಜವಾಬ್ದಾರಿ ಥರ ಎಷ್ಟು ತೋರಿಸ್ತಾರೆ ಅಂತ.
ಎಸ್ ಎಸ್ ಅದನ್ನು ನೀವು ನಿಜವಾಗಲೂ ಮಾಡಿ ನೋಡಿದಾಗ ಅದ್ರ ಮೇಲೆ ಎಕ್ಸ್ಪೆರಿಮೆಂಟ್ಗಳಾಗಿದೆಯಲ್ಲ, ಅದರಿಂದ ಏನೇನು ತೊಂದರೆಗಳಾಗುತ್ತೆ ಅನ್ನೋದು ಕೂಡ ಇದ್ದು ನಾವು ಮತ್ತೆ ಅದನ್ನೇ ಕುಡಿಯುವ ಮತ್ತು ಅದನ್ನೇ ಇದು ಮಾಡುವ ಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಂಗೆ ನಿಜವಾಗ್ಲೂ Ronaldo one of the greatest gesture ಅದು. ಏನೂ ಹೇಳದೆ ಸುಮ್ಮನೆ ತೆಗೆದು ಪಕ್ಕಕ್ಕಿಟ್ಟಿರೋದು ಎಂಥ ದೊಡ್ಡ ನಿಲುವಲ್ವಾ ಅದು.
ತುಂಬ ಒಳ್ಳೇದೇನಿರುತ್ತೆ ಅದು ಸಕ್ಕಂತ ಬೂಮ್ ಆಗಲ್ಲ, ಬಟ್ ನಿಧಾನಕ್ಕೆ ಜನರ ಹತ್ರ ತಲುಪಿದಾಗ ಅದರದ್ದು ವರ್ತ್ ಏನು ಅಂತ ಜನಕ್ಕೆ ಗೊತ್ತಾಗತ್ತೆ.
ಹೌದು ಹೌದು ಹೌದು,
So Meekasa is like that.
I know.
And ನೀವು ಹಂಡ್ರೆಡ್ ಮೀಟರ್ಸ್ ಓಡೋಕೆ ಬಂದಿಲ್ಲ, ನಂಗೆ ಗೊತ್ತಾಗತ್ತೆ, ನೀವು ಮ್ಯಾರಥಾನ್ ಓಡೋರು ನೀವು.
ಹೌದು.
ಆಮೇಲೆ ಇವಳ ಇವಳದ್ದಿದ್ದಿರೋದೇ ತರಕಾರಿಗಳು, ತರಕಾರಿಯಲ್ಲಿ ಅವಳು ಸೂಪು, ತರಕಾರಿಯಲ್ಲಿ ಸಲಾಡ್ಸು.
ಕರೆಕ್ಟ್. ಇಲ್ಲ ಅವರು ಅಲ್ಲ, ಅವ್ರು ಇಷ್ಟು ತರಕಾರಿ ಅಂದಾಗಲೇ ಗೊತ್ತಾಗ ಫೈಬರ್ ಕಂಟೆಂಟ್ ತುಂಬ್ಸಕ್ಕೆ ರೆಡಿ ಆಗೋರು ಇವರು, because that's very good to body.
ಸೋರೆಕಾಯಿ ಸೂಪ್ ಕೊಡ್ತೀನಿ. Yes yes,
Always fibre ತಿನ್ಬೇಕು ನಾವು. ನಾವು ಕಾರ್ಬ್ಸ್ ಕಡೆ ನೋಡ್ಬಿಡ್ತೀವಿ. ನೋ ನೋ ಫೈಬರ್ ತಿಂದರೆ, ಫೈಬರ್ ತುಂಬಿಟ್ರೆ ಕಾರ್ಬ್ಸ್ ಒಳಗೆ ಹೋಗಲ್ಲ ಆಗ ಆಟೋಮೆಟಿಕ್ ಆಗಿ.
ಹೌದು.
ವೆರಿ good ಅದು.
Absolutely what you said, absolutely what you said was that.
I just love it, I just love it.
So soup ಕೂಡ ನಾನು ಸೋರೆಕಾಯಿ ಸೂಪ್ ಕೊಡ್ತೀನಿ, ನಲ್ಲಿಕಾಯಿ ಸೂಪ್ ಕೊಡ್ತೀನಿ, ಅದು ಸೊರ್ಬ ಥರ ಇರುತ್ತೆ.
Okay,
ಆಮೇಲೆ ಟೊಮೆಟೊ ಸೂಪ್ ಕೊಡ್ತೀನಿ, ಟೊಮೆಟೊ ತುಂಬ ಒಳ್ಳೆಯದು ದೇಹಕ್ಕೆ, ಅದು ಕೊಡ್ತೀನಿ. ಟೊಮೆಟೊ ಜ್ಯೂಸ್ ಕೂಡ ಕೊಡ್ತೀನಿ ಬೇಕಿದ್ದರೆ. ಸಾಲಡ್ಸು ಅಷ್ಟೇ. ನಮ್ಮಲ್ಲಿ ಏನು ತೆಂಗಿನಕಾಯಿ ಹಾಕಿ ಕೋಸಂಬರಿ ಅಂತ ಮಾಡ್ತೀವಲ್ಲ, ಅದು ತುಂಬ ಶ್ರೇಷ್ಠವಾದದ್ದು.
ಹೌದು, ಕರೆಕ್ಟ್.
ಅದನ್ನು ನಾವು ತಿನ್ಬೇಕು ಸಂಜೆ ಹೊತ್ತಲ್ಲಿ, ಅದನ್ನು ತಿಂದರೆ ತುಂಬ ಒಳ್ಳೆಯದು. So I will do my best because I love you all.
ಒಳ್ಳೇದೇನಿದೆ L ಒಳ್ಳೇದೇನಿದೆ ಎಲ್ಲ ಮೀಕಾಸದಲ್ಲಿ ಸಿಗುತ್ತೆ.
ಅವಳು ನನಗೆ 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 ಇವಳು ಮಾಡುವ ಕೋಸ್ ಚಿತ್ರಾನ್ನ ಬಹಳ ಇಷ್ಟ.
ಕೋಸ್ ಚಿತ್ರಾನ್ನ, ಓಕೆ,
ಸಖತ್ ಕೋಸ್.
ಹಾಂ, ಕೋಸ್ ತುಂಬ ಒಳ್ಳೆಯದು ದೇಹಕ್ಕೆ.
ಹೌದೌದು.
ಸೊ ಅದನ್ನ ಯಾವ ರೀತಿಲಿ ಕೊಡಬೇಕು ಅಂತ ಯೋಚನೆ ಮಾಡಿ then ಕೆಂಪಕ್ಕಿ ಅನ್ನದಲ್ಲಿ ಕೋಸಿನ ಚಿತ್ರಾನ್ನ.
ಬಟ್ ಈ ತರಕಾರಿಗಳೆಲ್ಲ ಆರ್ಗ್ಯಾನಿಕಾ ಆ ಥರದ್ದೇನಾದರೂ?
ಹಾಂ,
ಇಲ್ಲ ಇಲ್ಲ, ಈಗ ಸದ್ಯಕ್ಕೆ ನಾನು ಅದನ್ನ ನಾನು ತ ಆನ್ ಆ್ಯಂಡ್ ಆಫ್ ಆಗ್ತಾ ಇದೆ, because ನನಗೆ ಅದು ಕಂಪ್ಲೀಟ್ ಸೋರ್ಸ್ ಕಂಟಿನ್ಯೂಟಿ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಬಟ್ ನಮ್ಮ ಅಂಗಡಿಗಳಲ್ಲಿ ಏನು ಅವೈಲಬಲ್ ಇದೆ ಅವತ್ತಿನ ಮಟ್ಟಕ್ಕೆ ಫ್ರೆಶ್. ತುಂಬ ಫ್ರಿಜ್ಜಲ್ಲಿ ಇಟ್ಟಿರೋದು ನಾನೇನು ಉಪಯೋಗಿಸ್ತಾ ಇಲ್ಲ.
ಓಕೆ ಓಕೆ ಹ್ಞೂ ಹ್ಞೂ
ಇವತ್ತು ತರಿಸ್ತೀನಿ, ಇವತ್ತು ಮಾಡಿ ಹಾಕ್ತೀನಿ ಅಷ್ಟೇ. ನಾ ಒಳಗಡೆ ಫ್ರಿಜ್ಜಲ್ಲಿ ಇಟ್ಟು ಎರಡು ಮೂರು ದಿನ ಇಲ್ಲವೇ ಇಲ್ಲ.
ಆ್ಯಸ್ if ನಮ್ಮ ಮನೆಯವ್ರು ನಾವು ಹೆಂಗೆ ನೋಡ್ಕೋತೀವಿ ಹಂಗೆ ನೋಡ್ಕೋತೀವಿ ಅನ್ನೋ ಥರ.
ಹಾಂ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅಷ್ಟೇ. ನಾನು I want see you happy, healthy and happy ಅಷ್ಟೇ.
ಗುಡ್ ಯಾ. ಇದೆಲ್ಲ ಒಂದು ಒಳಗಡೆ ಪ್ಯಾಷನ್ ಇದ್ರೆ ಮಾತ್ರ ಬರೋಕ್ಕೆ ಸಾಧ್ಯ
ಎಸ್,
ಹ್ಞೂ ಹ್ಞೂ
ಈ ಥರದ್ದೆಲ್ಲ. ಲೈಕ್ ಒಂದೇನೋ ಒಂದು ಪ್ರಯತ್ನ ಮಾಡಬೇಕು, ತಪ್ಪೇನು, ಈ ಥರದೊಂದು ಮಾಡಿ ನೋಡೋಣ.
ಅದು ಅಂದರೆ ವಿಷಯ ಇಷ್ಟೇ.
ಹಾಂ
ಅವಳು ಈ ಮಕ್ಕಳನ್ನ ನೋಡ ನೋಡ್ಕೊಂಡು ಆದಮೇಲೆ ಅವಳಿಗೊಂದು ಅವಳೇ ಹೇಳ್ತಾ ಇದ್ಲು, ನಂಗೊಂದು ಸ್ಪೇಸ್ ಬೇಕು, ನಾನು ಏನಾದ್ರು ಒಂದು ಎಕ್ಸ್ಪೆಂಡ್ ಮಾಡಬೇಕು, ನನಗೆ ಈ ಥರದ್ದು ಏನಾದ್ರು ಒಂದು ಆಗಲೇಬೇಕು. ಪಾಪ ಅವಳು ಅವಾಗಲಿಂದ ಹೇಳ್ತೇವೆ, ಬಟ್ ನನ್ನ ಬ್ಯುಸಿ ಅಥವಾ ನಾನು ಕೂಡ ಕೆಲವು ಸರಿ ತಡಿ, ಈಗ ತಕ್ಷಣ ಮಾಡಿ, ಈಗಷ್ಟೇ ಗೋಡನ್ ಅದಾಗಿದೆ ಇದಾಗಿದೆ ತಡೀತಿದ್ದೆ. ಬಟ್ ಅವಳು ಅವಳು ತೊಗೊಂಡಿರೋ ಡಿಸಿಷನ್ ಏನಿದೆ ಅದು ಸೂಪರ್. ಕೆಲವು ಸರಿ ನಾನು ಏನು ಬೇಡ ಅಂತೀನಿ, ಅದೇ ಸೂಪರ್ ಹಿಟ್ ಆಗಿರೋದು. ಹಾಗೆ ಈಗ ನಾನು ಜಾಸ್ತಿ ಬೇಡ ಅಂತೀನಿ ಅಲ್ಲ, ಒಂದು ಒಂದು ಬೇಡ ಅಂತ ಜಾಸ್ತಿ ಹೇಳ್ತೀನಿ, ಯಾಕೆಂದ್ರೆ ಅವಳು ಮಾಡಲಿ ಅಂತ.
ಅಲ್ಲ, ನಾನು ಸ್ವಲ್ಪ ಹೇಳಿದ ಮಾತು ಕೇಳಲ್ಲ, ಹಂಗಾಗಿ. Oh, look at that.
Good, yeah, very happy for you guys. ನಂಗೆ ಭಾಳ ಖುಷಿ ಈ ಥರದೊಂದು ಅಲ್ಲಿ ಎಲ್ಲ ಅಲ್ಲಿ ಬಂದರೆ ಏನೇನು ಸಿಗುತ್ತೆ ಅಂತ ಹೇಳಿದ್ರಲ್ಲ, ಅದನ್ನು ಮೀರಿದ್ದೇನಪ್ಪ ಅಂದರೆ ಅಲ್ಲಿ ಬಂದರೆ ಈ ಮುದ್ದಾದ ಜೋಡಿಗಳು ಸಿಗ್ತಾರೆ.
ಎಸ್ ಎಸ್
Thank you so much.
ಅದು ಬಹಳ ಇಂಪಾರ್ಟೆಂಟ್. ನಮ್ಮನ್ನು ಸಿ ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಳ್ಳೋರು, ಪ್ರೀತಿಯಿಂದ ಬಡಿಸೋರು, ಆ ವೈಬ್ ಇದ್ದಾಗ ತಿಂದಿದ್ದು ಅರಗುತ್ತೆ, ಜೀರ್ಣ ಆಗುತ್ತೆ ಅಂತ ನಂಬಿಕೆ ಯಾವಾಗಲೂ ಅಲ್ವಾ?
ಎಸ್
ಹೌದು,
ಸೊ ಆ ಲಾಜಿಕ್ ವರ್ಕ್ ಆಗ್ಬೇಕು ಆ ಜಾಗದಲ್ಲಿ ಅಂತ. ಯಾವಾಗ ಅದು ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಬರಕ್ ಶುರು ಮಾಡ್ತಾರೆ, ಅವಾಗ ಓ ಒಂದು ಒಳ್ಳೆತನವನ್ನ ಸಮಾಜಕ್ಕೆ ಕೊಡ್ತಾ ಇದೀವಿ ಅಂತ ನಿಮಗೂ ಒಂದು ಸಾರ್ಥಕ ಭಾವ ಅಂತ.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ
ಈ ಏಜ್ ಗೀಜ್ ಎಲ್ಲ ಜಸ್ಟ್ ಎ ನಂಬರ್, ಮನಸ್ಸಿನ Age, ನಿಮ್ಮ ತಿಳುವಳಿಕೆ ಅವೆಲ್ಲ ಸೂಪರ್.
absolutely.
ಅಲ್ಲ, ನಂದೊಂದು ಮಾತಿದೆ.
ಏನು
ಈಗ ಸಾವು ನಿನ್ನ ಕ್ಷಣವನ್ನು ಸಾಯಿಸುತ್ತೆ ಅನ್ನೋದಾದರೆ, ನನ್ನ ಪ್ರಕಾರ ಆ ಕ್ಷಣವನ್ನು ನಾನು ಸಾಯಿಸೋಕೆ ರೆಡಿಯಾಗಿರಬೇಕು. ಈಗೇನು ಅಂದರೆ ಒಂದು ಕ್ಷಣ, ಪ್ರತಿ ಕ್ಷಣ ಸಾಯ್ತಾ ಇರುತ್ತೆ, ಅದ್ರಲ್ಲಿ ಬದುಕಕ್ಕೆ ಶುರು ಮಾಡಿದರೆ ಆ ಕ್ಷಣ ನಾವು ಗೈನ್ ಮಾಡ್ದಂಗೆ.
ಏನ್ ಮಾಡಬೇಕು ಅಂತ
ನಿನ್ನನ್ನು ಸಾವು ಸಾಯಿಸುವುದಕ್ಕಿಂತ ಮುಂಚೆ ಆ ಸಾವು ಅನ್ನುವುದನ್ನು ಕ್ಷಣ ಕ್ಷಣ ಸಾಯಿಸಿದ್ರೆ ನೀನು ತುಂಬ ಚೆನ್ನಾಗಿ ಬದುಕ್ತೀಯ ಅಂತ. ಅಂದರೆ ಅದನ್ನೇ ಆ ಥರ ಬದುಕಬೇಕು ಅಂತ.
ಏನ್ ಗೋಲೇನು ಇಬ್ಬರದು? ಕಪಲ್ ಗೋಲೇನು?
ಕಪಲ್ಗಳು ಚೆನ್ನಾಗಿ ಬದುಕಬೇಕಷ್ಟೆ.
ಅಷ್ಟೇ. Happy, peaceful.
Yes.
Yeah, because I don't want to restrict. ಇವಾಗ ನಾನು ಹೌದೌದು, ಇದೆ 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 ಇದೆ
ಅದೆಲ್ಲ ಒಂದು ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅಂತ ಅಲ್ಲೆಲ್ಲ ಇರೋದೆಲ್ಲ ಇಷ್ಟ ಇಲ್ವಾ?
ಇದೆ
ಮಾಡ್ಕೋತಾ ಇದ್ದೀವಿ.
ಇದೆಯಾ?
ಕೊಳ್ಳೆಗಾಲದಲ್ಲಿ ಓಪನ್ ಮಾಡ್ತಾ ಇದ್ದೀನಿ.
ಓಕೆ.
ಸೇಮ್ ಅಂದರೆ ರಿಟ್ರೀಟ್ ಥರ ಅಲ್ಲಿ ಬಂದು ರೆಸಿಡೆನ್ಷಿಯಲ್ ಆಗಿ ಉಳ್ಕೊಂಡು
ಕೊಳ್ಳೆಗಾಲದಲ್ಲಿ
ಹಾ,
ಇದೆಲ್ಲ ಸೌಕರ್ಯಗಳನ್ನು ನಾವು ಅಲ್ಲಿ ಹೌದೌದು ಮಾಡೋಣ ಅಂತ.
ಮೀ ಖಾಸಾನ ಅಲ್ಲೂ ತಗೊಂಡೋಗಿ, ಓ ಸೊ ನಮಗೊಂಥರ ಟ್ರಿಪ್ ಆಗ್ಬೇಕು ಯಾರು ಹೋದ್ರೆ, ಒಂಥರ ಈ ರೆಸಾರ್ಟ್ಗೆಲ್ಲ ಹೋಗಿ ಬರ್ತೀವಲ್ಲ ಆ ಥರ ಇದು.
ಇಲ್ಲಿ ಗೋಕರ್ಣ ಎರಡೂ ಕಡೆ ಮಾಡ್ತಾ ಇದ್ದೀನಿ. <laughs> ಹೌದೌದು, ಗೋಕರ್ಣದಲ್ಲೂ ಮಾಡ್ತಾ ಇದ್ದೀನಿ.
ನೈಸ್. ಓಕೆ ಓಕೆ.
ಬೀಚಲ್ಲೇ ನಮ್ಮದು ಜಾಗ ಇದೆ, ಅಲ್ಲಿ ಮಾಡ್ತಾ ಇದ್ದೀನಿ. ಪ್ಲಸ್ ಕೊಳ್ಳೆಗಾಲ.
ಅತಿ ಶೀಘ್ರದಲ್ಲಿ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದು Meera ಅರುಣ್, ಮೀಕಾಸ ಗೋಕರ್ಣದಲ್ಲಿ ಮತ್ತು ಕೊಳ್ಳೆಗಾಲದಲ್ಲಿ.
ಎಸ್, <laughs> I know.
Kollegal ನಮ್ಮ ಕಡೆ, ಅಫ್ಕೋರ್ಸ್ ಮೈಸೂರು, ಕೊಳ್ಳೆಗಾಲ, ಚಾಮರಾಜನಗರ ನನ್ನ ಬರ್ತ್ ಪ್ಲೇಸ್ ಅಮ್ಮ.
<laughs> ಹೌದಾ? ಹಾಂ ಹಾಂ, ಓಕೆ, ಅಚ್ಚಾ, <laughs>
ಹಾಂ, ಅದೆಲ್ಲ ನಮ್ಮ ಬೆಲ್ಟೆ. ಟಿ ನರಸೀಪುರ, ಇದೆಲ್ಲ ನಾವು ಹುಟ್ಟಿ ಓಡಾಡಿ ಬೆಳೆದು ಕುಣಿದಿದ್ದು ಎಲ್ಲ ನಮ್ಮ ಜಾಗಗಳವೆಲ್ಲ.
ಅಲ್ಲಿ ಬರೀ
ವೆರಿ ನೈಸ್.
ಅದೊಂದು ಖುಷಿ ಇದೆ ನಂಗೆ.
ಈಗ ಇನ್ನೊಂದಿದೆ, ಮೀಖಾಸ ಒಂದೇ ಅಲ್ಲ, ನನ್ನ ಕೃಷಿ ರಂಗಭೂಮಿನೂ ಅಲ್ಲೇ ಶುರು ಮಾಡಬೇಕು ಅನ್ನೋದೇ ನಮ್ಮಿಬ್ಬರ ಇದು.
ಹ್ಞೂ ಹಾಂ. ಓ ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ. ಸೊ ತರಕಾರಿ ಬೆಳೆಯೋದು ನಾವು, ಅಡುಗೆ ಮಾಡೋದು ನಾವು.
ಹೌದು ಹೌದು,
ಚೆನ್ನಾಗಿದೆ ನಿಮ್ಮ ಪ್ಲ್ಯಾನ್ ಇದು. Good good plan.
ಯಾ ಯಾರು ಬೇಕಾದ್ರೆ ಬಂದು ಉಳ್ಕೊಂಡು ಅವರು ಕಾಂಟ್ರಿಬ್ಯೂಟ್ ಮಾಡ್ಬೋದು, ಅವರು ಬೆಳಿಬೋದು, ಏನು ಬೇಕಾದ್ರೆ ಮಾಡ್ಬೋದು.
Okay okay ಓಕೆ.
ನೆಮ್ಮದಿಯಾಗಿ ಇದ್ದು they should go back.
I'm just ಸುಮ್ಮನೆ ಕಲ್ಪನೆ ಮಾಡ್ಕೋತೀನಿ, down the line five years from down down the line ಒಂದು ದೊಡ್ಡದಾಗಿ ಬೆಳೆದಿರುತ್ತೆ ನಿಮ್ದು ಆ್ಯಕ್ಚುಲಿ.
Yes yes.
Take my words.
Thank you so much.
Thank you, thank you.
I am blessed.